ಎಲ್ಲೆಲ್ಲಿ ಮೇಯ್ಸಿ ಬಂದ್ರಿ? ಏ ನಮಸ್ಕಾರ ರೀ. ಬಾ ಬಾ ಬಾ, ಇವತ್ತು ಸಿಕ್ರಾ? ಆರಾಮದಿ ನೋಡ್ರಿ, ನೀವು ಆರಾಮದಿರಾ? Okay okay. ಈ ಕುರಿ ತಗೊಂಡು ಎಲ್ಲಿ ಹೋಗ್ಬೇಕ್ರಿ ಈಗ?
ಈಗ ಆಟಿ ಹೋಗಿ.
ಅಡ್ಡಕ್ಕೆ ಹೋಗ್ಬೇಕನ? ಎಲ್ಲೆಲ್ಲಿ ಹೋಗಿದ್ರಿ ಮೇಯ್ಸಕ್ಕೆ?
ಹಂಗ ಮಠದಿಂದ ಬರ್ತೀರಿ, ಹಿಂಗೆ ಹೋಗಿ ಹಿಂಗೆ ಅಡ್ಡಿ.
ಹಿಂಗೆಲ್ಲ ಮೇಯ್ಸ್ಕೊಂಬಂದ್ರೇನ?
ಹಾಂ.
ಹಾಂ, ಮಾತಾಡಂಬ್ರೆ ಆಮೇಲೆ ಫ್ರೀ ಫ್ರೀ ಇದ್ದಾಗ.
ಹಾಂ, ಮಾತಾಡೋಣ ತಗೋರಿ. ಹಾಂ, ಆಯ್ತು.
ಹಾಂ, ಸರಿ ಸರಿ. ಹಾಂ. ಹಾಯ್, ಹಲೋ, ನಮಸ್ಕಾರ. Life book Kannada YouTube ಚಾನಲ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಬನ್ನಿ ನಾವು ಈಗ ಒಬ್ಬ ರೈತರನ್ನು ಭೇಟಿ ಆಗೋಣ. ಆ ರೈತರು ನಮಗೆ ಯಾವೆಲ್ಲ ಮಾಹಿತಿಗಳನ್ನು ಕೊಡಲಿದ್ದಾರೆ ಗಮನಿಸೋಣ. ಬನ್ನಿ, ಅವರನ್ನು ನಾವೀಗ ಮಾತನಾಡಿಸೋಣ. ನಮಸ್ಕಾರ ರೀ ಯಜಮಾನ್ರೇ.
ನಮಸ್ಕಾರ ರೀ.
ಹಾಂ, ನಮಸ್ಕಾರ.
ನಮಸ್ಕಾರ ರೀ.
ಹಾಂ, ಆರಾಮದಿರಾ?
ಆರಾಮ ರೀ ಸರ.
ಹಾಂ ಹಾಂ. ಏನು ಮಾಡಕತ್ತೀರಿ?
ಸ್ವಲ್ಪ ನೀರು ಬಿಡೋದೈತೆ ರೀ, ಪೈಪ್ ಐತಿ ರೀ.
ಹಾಂ ಹಾಂ.
ಆಗ ಸ್ವಲ್ಪ ಹೊಲ್ದಕ್ಕಂತ ಬಂದೈತೆ ರೀ ಸರ್.
ಎದಕ್ಕೆ ಬಿಟ್ಟಿರಿ ನೀರು?
ಕಡ್ಲೆ ಬಿಟ್ಟಿರಿ ಸರ.
ಕಡ್ಲಿ ಬಿಟ್ಟಿರಾ?
ಹ್ಞೂ ರೀ.
ಬರ್ರಿ ತೋರಿಸ್ರಿ ನಮ್ಗೆ ಒಂಚೂರು.
ಉಪ್ಪುಗಡ್ಲೆ ಬರ್ರಿ, ಈಗ ನೋಡಿ ಬರ್ರಿ, ನೋಡಿ ಬರ್ರಿ.
ಹಾಂ ಹಾಂ. ಹೆಂಗೆ ನೀರು ಬಿಡ್ತೀರಿ ಅವಕ್ಕೆ?
ಅವನು ಜಿಲ್ಲಿ ಪೈಪ್ ತಂದೀವಿ ರೀ ಟ್ಯೂಬು.
ಹಾಂ ಹಾಂ.
ಅವಾಗ ಒಂದು 2 ತಾಸು ಬಿಡೋದ್ರಿ.
ಹ್ಞೂ.
ಬಿಟ್ಟು ಆಮೇಲೆ ಇನ್ನೊಮ್ಮೆ ಕಿತ್ತು ಹಾಕ್ಬೇಕು ರೀ ಅವನ್ನ 2 ತಾಸು ಬಿಟ್ಟಿಂದೆ.
ಹಾಂ ಹಾಂ.
ಮತ್ತು ಹೊಲ ಓಟ್ರಿ ನನ್ನ ಕೈಯಿಂದ 2 ದಿನದ ತೋದ್ ಬಿಡ್ತು ನೋಡ್ರಿ ಸರ.
ಹೌದಲ್ರಿ?
ಹ್ಞೂ ರೀ ಸರ್.
ಹಾಂ ಹಾಂ. ಎಷ್ಟು ವಯಸ್ಸು ನಿಮ್ಗೆ?
ನಮಗೊಂದು 50 ಆಗಿರ್ಬೇಕು ನೋಡ್ರಿ.
50 ವಯಸ್ಸು ಆಗ್ಯವಲ್ಲ?
ಹ್ಞೂ ರೀ ಸರ್.
ಹ್ಞೂ, ಆರಾಮದಿರಿ?
ಆರಾಮದೇವಿ ಸರ್.
ಹಾಂ,
ಈ ಕಡ್ಲೆ ನಮ್ದು ನೋಡ್ರಿ ಇದು.
ನಿಮ್ದು ಅನ್ರಿ ಕಡ್ಲಿ ದೋಸ್ತು?
ಹ್ಞೂ ರೀ.
ಹ್ಞೂ ಹ್ಞೂ. ಎಷ್ಟು ತಿಂಗ್ಳದೈತ್ರಿ ಅದು?
2 ತಿಂಗ್ಳದ್ದು ಐತೆ ನೋಡ್ರಿ, ನಾಳೆ ಅಮೇಶ್ ಬಂದ್ರೆ.
2 ತಿಂಗ್ಳದೈತಲ್ಲ?
ಹ್ಞೂ ರೀ.
ವಾ ವಾ. ಏನೇನು ಬೆಳಿತೀರಿ ಮತ್ತೆ?
ಒಂದು ಮೆಕ್ಕೆಜೋಳ ಬೆಳಿತೀವಿ ರೀ, ಸಜ್ಜಿ ಬೆಳಿತೀವಿ ರೀ, ಅಲ್ಲಿಂದ ಉಳ್ಳಿ, ಉಪ್ಪುಗಡ್ಲೆ, ಹೆಸರು, ಉದ್ದು.
ಹ್ಞೂ ಹ್ಞೂ ಹ್ಞೂ. ಹೆಸ್ರು ಹಾಕಿರಿ, ಉದ್ದಿನ ಬೇಳೆನ ಹಾಕಿರೇನ?
ಹ್ಞೂ ರೀ. ಉದ್ದು ಇಲ್ಲಿ ಒಂದು ಸ್ವಲ್ಪ ಇದ್ದವು ರೀ, ಒಂದು 8 ಸಾಲು ಹಾಕಿವಿ ನೋಡಿ ಸರ್.
ಬಾ ಬಾ, ಇದ್ರೊಳಗೆ ಐತೆ. ಹಾಂ, ಉದ್ದಿನ ಬೇಳೆ ಮತ್ತೇನೈತೆ ಅದ್ರಾಗ?
ಹೆಸರು ರೀ, ಹೆಸರು ಹಾಕಿರಿ, ಒಂದಿಷ್ಟು ಚಳಂಬ್ರಿ ಹಾಕಿವಿ, ಅವನೊಂದು 7-8 ಸಾಲ.
ಹೆಸರನ್ನ ಹಾಕಿರಿ. ಹಾಂ ಹಾಂ. ಇದು ಹೊಸ ವಿಧಾನ ಮಾಡಿರಲ್ರಿ, ಇದು ಏನೋ ಪೈಪ್ ಯಾವ ಥರ ಹಾಕಿರಿ ಇದನ್ನು? ಅದನ್ನು
ಇದು <coughs> ಜಿಲ್ಲಿ ಪೈಪ್ ಅಂತಾರೆ ಇದು, ಜಿಲ್ಲಿ ಪೈಪ್.
ಏನಂತಾರೆ ಅದಕ್ಕೆ? ಜಿಲ್ಲಿ ಪೈಪ?
ಹ್ಞೂ ರೀ ಸರ್.
ಹಾಂ ಹಾಂ.
ಅದು ಸಣ್ಣಗ ಒಂದು ಚೂ ಈಗಡ್ತರ ಬೀಳ್ತ್ರಿ ಸರ್. ಅದು ಸಣ್ಣಗೆ ನೋಡ್ರಿ, ಆಗ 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 ಮಳೆ ಹನಿ ಬಂದಂಗೆ.
ಸಣ್ಣಗೆ ಬರ್ತೈತಲ್ಲ? ಇದನ್ನು ಮೊದಲಿಂದ ಮಾಡ್ತಿದ್ರೇನು ಇದ ಫಸ್ಟ್ ಟೈಮ್ ಹೆಂಗೆ?
ಇದ ಫಸ್ಟ್ ರೀ ನಾವು, ಇದ ಫಸ್ಟ್ ಟೈಮ್.
ಫಸ್ಟ್ ಟೈಮ ಹೆಂಗೆ ಅನ್ಸುತ್ತೆ ರೀ ಇದನ್ನು ಹಾಕಿರಲ್ಲ?
ಇದ ಒಳ್ಳೇದು ನೋಡ್ರಿ ನನಗೆ, ಇದ ಒಳ್ಳೇದಾಗ್ತದೆ.
ಇದ ಒಳ್ಳೇದು ಅನ್ಸಕತ್ತೈತಿ ಈಗ. ಹೌದಲ್ಲ?
ಏನು ಟೆನ್ಷನ್ ಇಲ್ಲ ರೀ ಇದು.
ಹಾಂ ಹಾಂ.
ನೀರು ಕಟ್ಟೋದು ಒಳ ಆಗಿಬಿಡುತ್ತೆ, ಒಂದು ತಾಸು ದಗದು ಹಿಡಿತೈತೆ.
ಹ್ಞೂ.
ಹೊಳ್ಳಿ ತೋದಿಂದೆ ಆ ಕಡೆ ಒಣ ಹೊಲ ತೋಲ್ಯಾರದಲ್ಲಿ ಕಿತ್ತು ಹಾಕಿಬಿಡೋದು.
ಅಲ್ಲಿ ಹಾಕಿಬಿಡೋದು. ಹಾಂ, ಇದು ಬೇಷ್ ಅನ್ಸಕತ್ತೈತೆ.
ಹ್ಞೂ ರೀ ಸರ್. ಇದೇ ಬೇಸ್ ನೋಡಿ. ಈಗ ತಂದು ಒಂದು 10 ದಿವಸ ಆತ್ರಿ, ಇದೇ ಒಳ್ಳೇದು ರೀ.
ಹಾಂ ಹಾಂ
ಎತ್ತಗಾರ ನಾನು ಚಾಪ ಕುಡಿಯೋಕರಾಗಲಿ, ಒಳ್ಳೆ ಊಟ ಮಾಡೋಕ್ಕಾಗಲಿ, ಎಲ್ಲಾರು ಒಂದು ತಾಸು ಎತ್ತಾಗಾರ ನಾವು ಅರಟೆ ಬಿಡೋಕಾರ ನಡೀತ್ರಿ.
ಹಾಂ
ಇದು ನಿಂತು ಕಾಲದ ಮೇಲೆ ಚಿಲ್ಕಿಲಿ ಕಟ್ತಿದ್ವಲ್ಲ ರೀ ಸರ್, ಬ್ಯಾಸರ ಅನಿಸ್ತೈತಿ ರೀ ಇದು,
ಹಾಂ ಹಾಂ. ಈ ಚಲಿಕೆಲೆ ಕಟ್ಟೋದು, ಅದು ನೀರು ಕಟ್ಟೋದು ಭಾಳ ತ್ರಾಸ ಇತ್ತಲ್ಲ ಯಾಕ್ರಿ?
ತ್ರಾಸತ್ತು ರೀ ಅದು. ಅದು ದೊಡ್ಡ ದೊಡ್ಡ ಹೊಲಾರ್ದಕ್ಕೆ ಅವ್ನು ಬ್ಯಾಡಾಗಿ ಹೋಗ್ಬಿಡ್ತೈತಿ, ಒಂದೇ ದಳದಾಗ ಹೋಗ್ಬಿಡ್ತದೆ ಒತ್ತು ಇದೇ ಬೇಸ್ ರೀ.
ಹೌದಲ್ಲ? ಹ್ಞೂ. ಇದ ಬೇಷ್ ಅನ್ಸುತ್ತೆ.
ಇನ್ನೇ ಹೋಗುತ್ತೆ ನೋಡ್ರಿ ಸರ್.
ಬೆಸ್ಟ್ ಐತಿ ಇದಕ್ಕೆ ಜಿಲ್ಲಿ ಜಿಲ್ಲಿ ಪೈಪ್ ಇದೆ.
ಪೈಪು. ಹ್ಞೂ ರೀ.
ಭಾರಿ ಒಳ್ಳೆ ಪ್ಲ್ಯಾನ್ ಮಾಡ್ರಿ ಬಿಡ್ರಿ ಇದನ್ನ.
ಹ್ಞೂ ರೀ.
ಹಾಂ, ಓಕೆ ಓಕೆ. ಹ್ಞೂ, ಅಲ್ರಿ ಯಜಮಾನ್ರೆ, ಈಗ ನೀವು ಇಷ್ಟು ಹಸನ್ಮುಖಿಯಾಗಿ ನಗ್ನಗ್ತಾ ಭಾಳ ಲವಲವಿಕೆಯಾಗಿದ್ದೀರಿ, ಖುಷಿ ಖುಷಿಯಾಗಿ.
ಹೇಳ್ರಿ. ಹ್ಞೂ
ನಿಮ್ಮನ್ನು ಮಾತಾಡ್ಸ್ಬೇಕಂತನ ಅಲ್ಲಿಂದ ನಾ ರೋಡ್ ಇಳಿದು ಬಂದೆ, ಭಾಳ ಖುಷಿ ಅನ್ನಿಸ್ತೆ.
ಹ್ಞೂ ರೀ ಸರ್. ಹೌದು ಸರ್. ಹ್ಞೂ ರೀ ಸರ್.
ಈಗ ನೀವಿಷ್ಟು ಆರೋಗ್ಯಭರಿತವಾಗಿ ನಗ್ನಗ್ತಾ ಲವಿರಲ್ಲ, ಏನು ಕಾರಣ ಈ ಆರೋಗ್ಯಕ್ಕೆ ಗುಟ್ಟು ಏನು?
ಹ್ಞೂ ರೀ ಸರ್.
ನೀವೆಷ್ಟು ಚೆನ್ನಾಗಿದ್ದೀರಲ್ಲ?
ಹೇಳ್ರಾ ಸರ್?
ಹಾಂ, ಹೇಳ್ರಿ ನಮ್ಗೆ.
ಇವು ಹೊಲ್ದಾಗ ಪೀಕ್ ಚಲೋ ಇರ್ಬೇಕು ರೀ.
ಹಾಂ
ಹೊಲ್ದಾಗ ಒಂದಕ್ಕೆ ಒಂದು ಇನ್ನು ಬೆಳಿಬೇಕಲ್ಲ, ಇದನ್ನ ಮಾಡ್ಬೇಕಲ್ಲ, ಇದು ಉದ್ದೇಶದಾಗ ನಮ್ಮ ಉಲ್ಲಾಸ ರೀ.
ಹಾಂ, ಉಲ್ಲಾಸ ಅದ. ಆ ಉಲ್ಲಾಸದೊಳಗೆ ನೀವು ಆರೋಗ್ಯಭರಿತವಾಗಿರ್ತೀರಿ ಅಂದ್ರೆ ಕಾಯಕ.
ಹ್ಞೂ ರೀ. ಹ್ಞೂ ರೀ ಸರ್.
ಹಾಂ ಹಾಂ,
ನಾವು ರೈತ್ರಿ, ಇದ್ರಾಗ ಭೂಮಿಯಾಗ ದುಡಿದು ನಾವು ಆರೋಗ್ಯರಾಗಿ ಇದೀವಿ ರೀ ಸರ.
ಈ ಭೂಮಿಯೊಳಗೆ ದುಡಿಯೋದ್ರಿಂದನೇ ಆರೋಗ್ಯವಾಗಿದ್ದೀರಿ ನೀವು.
ಹ್ಞೂ ರೀ ಸರ್.
ಎಂಥ ಮಾತು ಹೇಳಿದ್ರಿ ಯಜಮಾನ್ರೆ. ನೋಡ, ಈಗ ನಾವು ಇಂಥ ನಮ್ಮ ಸಣ್ಣ ವಯಸ್ಸಿನವ್ರಿಗೆ ನೀವು ಸ್ಫೂರ್ತಿದಾಯಕ, ದಾರಿ ದೀಪ ನೀವು.
ಹ್ಞೂ
ಈಗ ಹಿಂದಿನ ಕಾಲದಾಗ ಈಗ ಜ್ವರ ಬಂತಪ್ಪ, ಕೆಮ್ಮು ನೆಗಡಿ, ಈಗಿನ ಕಾಲ್ದಾರ ಏನು ಮಾಡ್ತಾರೆ, ಕೆಮ್ಮು ನೆಗಡಿ ಜ್ವರ ಬಂದ್ರೆ ದವಾಖಾನಿಗೆ ಹೋಗಿ ಪಟ್ಟನ್ ಸೂಜಿ ಗುಳಿಗೆ ಹಾಕೊಂಬರ್ತಾರೆ.
ಹ್ಞೂ ರೀ ಸರ್.
ಮತ್ತು ನೀವು ಏನು ಮಾಡ್ತಿದ್ರಪ್ಪ ಹಿಂದಿನ ಕಾಲದಾಗ?
ಏನು ರೀ ಆರಾಮು ಅವಾಗಿನ ಆರೋಗ್ಯ ಬೆಳೆ ಊಟ ಮಾಡೋದು ಚೆನ್ನಾಗಿತ್ತು.
ಹ್ಞೂ ಹಾಂ ಹಾಂ, ಹೈಬ್ರಿಡ್ ಈಗಿನ ಕಾಲದ.
ಈಗಿನ ಹೈಬ್ರಿಡ್ ಈಗ ಹಾಂ ಈಗ ಅದು ಮೂರು ದಿನದ ಇದು ಕೂಳಿದು, ಅದನ್ನು ಮೂರು ಮೂರು ದಿನ ನುಚ್ಚು ಮಜ್ಜಿಗೆ ಉಂಡೀವಿ ನಾವು.
ಹೌದು ಹೌದು, ನಿಜ ನೀವು ಹೇಳೋದು. ಹ್ಞೂ ರೀ. ಹ್ಞೂ ಹಾಂ, ಆರಾಮಿರ್ಲಿಲ್ಲ ಅಂದ್ರೆ
ನುಚ್ಚು ಮಜ್ಜಿಗೆ ಉಂಡು ಎದ್ದೀವಿ.
ನುಚ್ಚು ಮಜ್ಜಿಗೆ ಉಂಡ್ರೆ ಆರಾಮ ಇರ್ತಿದೆ.
ಹ್ಞೂ ರೀ.
ವಾ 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 ವಾ. ಹಾಂ, ಗುಳಿಗಿಲ್ಲ.
ಗುಳಿಗೆ ತಗೊಂಡಿಲ್ಲ ರೀ.
ಹೌದು.
ಈಗ ಇವು ರೀ, ಇದು ಆರೋಗ್ಯ ಒಂದು ಸರಿ ಇಲ್ಲದ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
3 ತಿಂಗಳದ ಪೀಕ್ ಬಂದ್ಬಿಡ್ತದೆ.
ಹಾಂ,
ಅವಾಗ 6 ತಿಂಗ್ಳು ಒಂದು ಪೀಕ್ ಬರ್ತದೆ.
6 ತಿಂಗ್ಳಿಗೊಂದು ಪೀಕ್ ಅಂಥದ್ದು ಉಂಡು ಬಿಟ್ಟು ಗಟ್ಟಿದ್ರಿ ನೀವು.
ಗಟ್ಟಿ.
ಹ್ಞೂ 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 ಹ್ಞೂ. ನೋಡ್ರಿ ಯಜಮಾನ್ರೇ, ಮತ್ತೇನು ಮಾಡ್ತಿದ್ರಪ್ಪ ನೀವು?
ಇದು ಇದು ಒಕ್ಕಲ್ತನ ನೋಡಿ, ಒಟ್ಟು ಸಾಲಿಗೆ ಪಾಲಿಗೆ ಹೋಗಿಲ್ಲ ರೀ.
ಹ್ಞೂ ಅಲ್ರಿ ಅಣ್ಣಾರ, ಭಾಳ ಸಂತೋಷ.
ಹ್ಞೂ ಹೇಳಿ ಸರ್.
ನೀವು ಭಾಳ ಚೆನ್ನಾಗಿ ನಿಮ್ಮ ಜೊತೆ ಮಾತಾಡೋದು ಭಾಳ ಖುಷಿ ಅನ್ಸುತ್ತೆ ನಮ್ಗೆ. ಯಾಕಂದ್ರೆ ನೋಡಿರಿ, ನಾವು ಬಂದಾಗಿಂದ ನೀವು ನಗನಗ್ತಾನೆ ಇದೀರಿ.
ಹೌದು ಸರ್.
ಈ ಖುಷಿ ನಮ್ಗೆ ಭಾಳ ಸಂತೋಷ ಅನ್ನಿಸ್ತು.
ಹೌದು ರೀ.
ನಮ್ಮ ವೀಕ್ಷಕರೂ ಕೂಡ ಇದು ನಿಮ್ಮ ಒಂದು ಮಾತಿನ ಶೈಲಿ ಅಥವಾ ನಿಮ್ಮನ್ನು ನೋಡಿ ಆಶ್ಚರ್ಯ ಆಗುತ್ತೆ ಅವ್ರಿಗೂ ಕೂಡ. ಏನು ಎಲ್ಲಿ ನಗು ಅನ್ನೋದೇ ಇಲ್ಲಿ ಇವತ್ತಿನ ದಿವಸ ಎಲ್ಲರೂ ಭಾಳ ಗಾಂಭೀರ್ಯವಾಗಿ ಇರ್ತಾರೆ.
ಹೌದು ಹೌದು.
ನಿಮ್ಮನ್ನು ನೋಡಿ ಭಾಳ ಖುಷಿ ಅನ್ನಿಸ್ತು. ಮತ್ತು ಈ ಜ್ವರ ನೆಗಡಿ ಕೆಮ್ಮು ಬಂತಪ್ಪ ಅಂದ್ರೆ ನುಚ್ಚು ಮಜ್ಜಿಗೆ ಉಣ್ತಿದ್ರಿ ಸರಿ, ಮತ್ತೇನು ಮಾಡ್ತಿದ್ರಪ್ಪ ನೀವು?
ಹ್ಞೂ ಹ್ಞೂ ರೀ. ಮತ್ತೀಗೇನು ರೀ, ಇವು ಭೂಮಿ ಮೇಲೆ ಬೆಳೆದ ನೆಲ್ಲಿಕಾಯಿ ಅಂತ ಐತ್ರಿ.
ಯಾವ ನೆಲ್ಲಿಕಾಯಿ ಅದು?
ಇಲ್ಲಿ ಐತಿ ಬರ್ರಿ ಸರ್. ಹ್ಞೂ.
ಅಲ್ಲ ಅಲ್ಲ, ಅದಕ್ಕೆ ಏನಂತಾರೆ ರೀ ಹೆಸರು? ನಮ್ಮ ವೀಕ್ಷಕರಿಗೆ ಬೇಕು, ನಾವು ನೀವು ಹೇಳ್ಬೇಕು ನಮ್ಗೆ.
ಅದು ನೆಲ ನೆಲ್ಲಿ ಅಂತ ಐತ್ರಿ.
ನೆಲ ನೆಲ್ಲಿ ಅಲ್ಲ, ನಮ್ಗೆ ದಯವಿಟ್ಟು ನೀವು ನಮ್ಗೆ ತೋರಿಸ್ಬೇಕು ನೀವು ಅದನ್ನು.
ಹ್ಞೂ ರೀ. ಬರ್ರಿ ಸರ್, ತೋರಿಸ್ತೀನಿ ಬರ್ರಿ.
ಹಾಂ, ತೋರಿಸ್ರಿ, ಎಲ್ಲಿ ಐತೆ ನಾನು ನೋಡೋಣ.
ಬರ್ರಿ, ಇಲ್ಲಿ ಐತಿ ಬರ್ರಿ ಸರ್.
ಹ್ಞೂ ಹ್ಞೂ.
ಸರ್, ಇಲ್ಲೈತೆ ನೋಡಿ ಸರ್.
ಹಾಂ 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 ಎಲ್ಲೈತಪ್ಪ ಅದು?
ಇಲ್ಲೈತೆ ನೋಡಿ ಸರ್. ಇಲ್ಲೈತೆ ನೋಡಿ ಸರ್. ಇದೇ ನೋಡಿರಿ.
ಏನ್ರಪ್ಪ ಇದು ಹೆಸರು?
ಇದು ನೆಲ ನೆಲ್ಲಿ ಅಂತ.
ನೆಲ ನೆಲ್ಲಿನಾ?
ಹ್ಞೂ ರೀ ಸರ್.
ಹಾಂ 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 ಇದನ್ನ ಹೆಂಗೆ ಮಾಡ್ತಿದ್ರಿ, ಹೆಂಗೆ ತಯಾರು ಮಾಡ್ತಿದ್ರಿ?
ಇದನ್ನು ಸ್ವಲ್ಪ ಹರ್ಕೊಂಡು ಹೋಗ್ತೀವಿ ರೀ ತಪ್ಲ ಅಂದ್ರಿ.
ಹಾಂ ಹಾಂ
ಹರ್ಕೊಂಡು ಹೋಗಿ ಸಣ್ಣ ಜಜ್ಜಿ ಚಾವತ ಹೆಂಗೆ ಚಪ್ಪಡಿ ಹಾಕ್ತೀರಿ ಸರ್, ಹಂಗೆ ಹಾಕಿ ಕುಚ್ಕೊಂಡು ಕುಡ್ದು ಬಿಡ್ತಿದ್ರಿ ಸರ್.
ಹಾಂ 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 ಕುಚ್ಚಂಗೆ ಕುಡಿದು ಬಿಡೋದು. ಎಷ್ಟು ದಿನ ಕುಡಿತಿದ್ರಪ್ಪ?
3 ದಿವ್ಸ ರೀ.
3 ದಿವಸ.
ಹ್ಞೂ ರೀ, ಎಲ್ಲ ಆರಾಮಾಗಿಬಿಡ್ತು.
3 ದಿವಸ ಕುಡಿದ್ಬಿಟ್ರೆ ಆರಾಮ್ ಸ್ವಚ್ಛ. ಏನೇನು ಕಾಯಿಲೆ ವಾಸಿ ಹಾಕಿದ್ದು?
ಅದೇ ರೀ, ಇದು ನೆಗಡಿ ಜಡ್ಡು ಏನಾರು ಒಂದು ಸ್ವಲ್ಪ ಜಾಸ್ತಿ ಕುಂಟಿ ಪಂಟಿ ಹೊಡ್ದ ಒಂದು ಸ್ವಲ್ಪ ಮೊಣ್ಕಾಲು ನೋವು.
ಹ್ಞೂ ಹಾಂ, ಅದು ಕೂಡ ಕಂಟ್ರೋಲ್ ಆಗ್ತದೆ.
ಹ್ಞೂ ರೀ.
ಅಬ್ಬಾ ಬಾ ಬಾ, ಇದನ್ನೆಲ್ಲ ಮಾಡ್ತಿದ್ರಿ. ಎಲ್ಲಿ ಗುಳಿಗೆ ಹಿಂದಕ್ಕೆ?
ಅಯ್ಯೋ, ಅವಾಗ ಎಲ್ಲಿದ್ದವು ರೀ ಗುಳಿಗೆ?
ಹ್ಞೂ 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 ಚಲೋ ಆತ್ ಬಿಡ್ರಿ.
ಒಟ್ಟು ಗುಳಿಗೆ ಇದ್ದಿಲ್ಲ ಅವಾಗ.
ಇದು ನೆಲ ನೆಲ್ಲಿಕಾಯಿ ಗಿಡ.
ಹ್ಞೂ ರೀ ಸರ್.
ಕುಮಾರಪ್ಪ ಅಣ್ಣಾರ ಭಾಳ ಒಳ್ಳೆ ಮಾಹಿತಿ ಕೊಟ್ರಿ.
ಹ್ಞೂ, ಹೌದು ಸರ್.
ನನಗೆ ಒಳ್ಳೆ ಮಾಹಿತಿ ಕೊಡೋದು ಅಷ್ಟೇ ಅಲ್ಲ, ನಮ್ಮ ವೀಕ್ಷಕರಿಗೂ ಒಳ್ಳೆ ಮಾಹಿತಿ ಕೊಟ್ರಿ. ನೋಡಿ, ಹಿಂದಿನ ಕಾಲದಾಗ ಇಂಥದ್ದೊಂದು ನೆಲ ನೆಲ್ಲಿಕಾಯಿನ ಬಳಸ್ಕೊಂಡು ಆರೋಗ್ಯವಾಗಿ ಇರ್ತಿದ್ರು.
ಹೌದು ಸರ್. ಹೌದು ಸರ್. ಹ್ಞೂ ರೀ.
ಕುಮಾರಪ್ಪರ ನಮಸ್ಕಾರ.
ನಮಸ್ಕಾರ ರೀ.
ನಮ್ಮ ಪ್ರಿಯ ವೀಕ್ಷಕರ ಕಡೆಯಿಂದನೂ ಕೂಡ ನಿಮ್ಗೆ ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ ರೀ.
ಯಾಕಂತಂದ್ರೆ ಪ್ರಿಯ ವೀಕ್ಷಕರೇ, ಇಷ್ಟತನ ನಮಗೇನು ಮಾಹಿತಿಯನ್ನು ಕೊಟ್ಟರು ಇವರು, ಅದ್ಭುತವಾದಂಥ ಮಾಹಿತಿಯನ್ನು ಕೊಟ್ಟಾರ.
ಹೌದು ಸರ್.
ಇವತ್ತು ದಿವಸ ನಾವು ಏನು ಮಾಡ್ತೀವಿ, ಬೇರೆ ನೆಗಡಿ, ಕೆಮ್ಮ, ಜ್ವರ ಏನಾರು ಬಂತಪ್ಪ ಅಂತಂದ್ರೆ ನಾವು ಮೊದಲು ದವಾಖಾನೆಗೆ ಹೋಗ್ಬಿಡ್ತೀವಿ.
ಹೌದು ಸರ್.
ನೋಡ್ರಿ, ನೀವು ಹಿಂದಿನ ಕಾಲದಾಗ ಒಂದು ಸಸ್ಯವನ್ನು ಬಳಸ್ಕೊಂಡು ನೆಗಡಿ, ಕೆಮ್ಮು, ಜ್ವರ ಅಂತಕ್ಕಂಥದ್ದನ್ನು ನಿವಾರಣೆ ಮಾಡ್ಕೋತಿದ್ರಿ.
ಹ್ಞೂ ದವಾಖಾನೆ. ಹ್ಞೂ ರೀ ಸರ್.
ಅದನ್ನು ಪರಿಚಯ ಮಾಡಿಕೊಟ್ಟಿದ್ದಕ್ಕಾಗಿ ಇವರಿಗೆ ನಿಮ್ಮ ಕಡೆಯಿಂದ ಮತ್ತು ನನ್ನ ಕಡೆಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸೋಣ ವೀಕ್ಷಕರೇ. Thank you. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ.
ನಮಸ್ಕಾರ. ಹ್ಞೂ, ಹೌದು ಸರ್.
ಮತ್ತೆ ಭೇಟಿಯಾಗೋಣ.
ಆಯ್ತು ಸರ್, ನಮಸ್ಕಾರ ರೀ.
ನಮಸ್ಕಾರ. ಹಾಂ, ನಮಸ್ಕಾರ.
ಅಯ್ಯ, ಯಾರು ಕರ್ಕೊಂಡು ಕುಂಟೆ ಹೊಡೆದ್ರೆ ಹೊಡಿತೈತಿ. 2 ಸಾಲ ಕುಂಟೆ ಹೊಡೆದು ಬಿಟ್ಟು ರೀ ಇವತ್ತು ಒಬ್ಬನ ಒಂಟಿ ಕುಂಟೆ ಕಟ್ಕೊಂಡು.
ಹ್ಞೂ
ಇವು ಹೊಡ್ದ ಮುಂಜಾನೆ 8-9ಕ್ಕೆ ಕಟ್ಟಿದ್ನೆ, 11, 12 ಅಂತ ಹೊಡ್ದು ಎತ್ತು ಕಟ್ಟಾಕಿ ಒಟ್ಟಾಕಿ ಮನೆಗೆ ಹೋಗಿ ಊಟ ಮಾಡಿ ಹೊಳ್ಳಿ ಬಂದು ಎತ್ತು ನೀರು ಕುಡಿಸಿ ಪೈಪ್ ಹಾಕಕತ್ತಿದ್ದೆ ರೀ.
ಹ್ಞೂ ನೋಡ್ರಿ, ಅವಾಗ ನಾನು ಬಂದೆ.
ಹ್ಞೂ ರೀ.
ಹಾಂ, <laughs> ಓಕೆ.
ಹ್ಞೂ.